ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆಯನ್ನು ಮಾಡಿದ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ದರ ಏರಿಕೆ ಮಾಡಿರುವ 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 ಸರ್ಕಾರಕ್ಕೆ, ಹಾಲಿನ ದರ ಪದೇ ಪದೇ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ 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 ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಸರ್ಕಾರ ಅತೀ ಅಗತ್ಯ ವಸ್ತುಗಳಾದ ಹಾಲಿನ ದರ ಹಾಗೂ ವಿದ್ಯುತ್ ದರವನ್ನು ಏರಿಕೆ ಮಾಡಿರುವ ಕ್ರಮವನ್ನು ಖಂಡಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ಇಂದು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ.
ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಪದೇ ಪದೇ ಅತಿ ಅಗತ್ಯ ವಸ್ತುವಾದ ಹಾಲಿನ ಬೆಲೆ ಏರಿಕೆಯನ್ನು ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಬಸ್ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಮದ್ಯದ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮೆಟ್ರೋ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಇಲ್ಲಿ ನೋಡಿ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮದ್ಯದ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ. ದರ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಹಾಲಿನ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಇರಿ ಇರಿ ಸಾಲೆ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ದರ, ಹಾಲಿನ ದರ, K S R T C ದರ, ಮೆಟ್ರೋ ದರ, ರಿಜಿಸ್ಟ್ರೇಷನ್ ದರ, ಮದ್ಯದ ದರ ಜೊತೆಗೆ ಈಗ ಹಾಲಿನ ದರ ಅತಿ ಅಗತ್ಯವಾಗಿ ಬ- ಬೇಕಾದಂಥ ವಸ್ತು ಪ್ರತಿಯೊಬ್ಬರಿಗೆ ಹಾಲು, ಒಂದು ಸಣ್ಣ ಮಗುವಿಂದ ಹಿಡಿದು ವಯಸ್ಸಾದವ್ರಿಗೆ ಅದು ಹಾಲಿನ ದರ ಹೆಸರು ನಿಜಕ್ಕೂ ಖಂಡನೀಯ. ಸರ್ಕಾರ ಬಹಳ ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ ಆ ಹೀನ ಸ್ಥಿತಿಗೆ ತಳ್ತಾ ಇದೆ, ಎಲ್ಲ ಬದಲಾಗ್ತಾ ಇದೆ. ಬೊಕ್ಕಸವನ್ನ ಖಾಲಿ ಮಾಡಿವರು ಬಿಟ್ಟಿ ಭಾಗ್ಯಗಳಿಗೋಸ್ಕರ. ಈ ಬಿಟ್ಟಿ ಭಾಗ್ಯಗಳು ಯಾರು ಕೇಳಿರಲಿಲ್ಲ. ಜನಗಳಿಗೆ ಒಂದ್ ಕೈಯಲ್ಲಿ ಎರಡು ಸಾವಿರ ಕೊಟ್ಟು ಮಹಿಳೆಯರಿಗೆ ಯಜಮಾನರ ಹತ್ರ ನಾಲ್ಕರಿಂದ ಐದು ಸಾವಿರ ಕಿತ್ಕೊತಾ ಸರ್ಕಾರ.
ಹಾಲಿನ ದರ ಹೆಚ್ಚಾಗಿದೆ ಈಗ ಮತ್ತೆ.
ಸರ್, ಅದೇ ಇವಾಗ ಹಾಲಿನ ದರ ತುಂಬಾ ಹೆಚ್ಚು ಮಾಡಿದ್ದಾರೆ, ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕಳೆದ ಬಾರಿನೂ ಕೂಡ ಜಾಸ್ತಿ ಮಾಡಿದ್ರು, ಅವಾಗ್ಲೂ ನಾವು ಇದೇ ಇದೇ ರೀತಿ ಸ್ಟ್ರೈಕ್ ಮಾಡಿದ್ವಿ.
ಒಂದು ಹೇಳ್ತೀವಿ
ಆದ್ರೆ ಇದ್ರ ಬಗ್ಗೆ ಸರ್ಕಾರ ಯಾವುದೇ ತರದ ಕ್ರಮನ ತಗೊಳ್ತಾ ಇಲ್ಲ. ಆದ್ರಿಂದ ನಾವು ಇವತ್ತು ತುಂಬಾ ಸ್ಟ್ರೈಕ್ ಮಾಡಿದೀವಿ ಎಲ್ಲರೂ ಸೇರ್ಕೊಂಡು ಕನ್ನಡ ರಕ್ಷಣಾ ವೇದಿಕೆಯಿಂದ.
ಈ ಕೂಡಲೇ ಹೇಳಿ
ಮೇಡಮ್, ಈಗ ಒಂದು ಕಡೆ ಗ್ಯಾರಂಟಿ ಯೋಜನೆಗಳಿಂದ ಗೃಹಿಣಿಗೆ ಹಣ ಕೊಡುವಂತ
ಸೇನಾ ಪಡೆ ಕರ್ನಾಟಕ
ಅಯ್ಯೋ ಪಾಪ ಅನಿಸ್ತೈತೆ ಅವ್ರಿಗೆ. ಬಿಟ್ಟಿ ಭಾಗ್ಯಗಳನ್ನ ಪೂರೈಸ್ಲಿಕ್ಕೆ ಯಾವ ರಾಜ್ಯದಿಂದ ದುಡ್ಡು ತೆಗಿಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಇನ್ನೊಂದು ವಿಡಿಯೋ ಮಾಡಿಸ್ಬಿಡವ ಬರ್ದಿದ್ದವ್ರಿಗೆ ಹಿಂಗೆ ನಿಂತ್ಕೊಂಡು ವಿಡಿಯೋ
ಹಾ
ಸಿಕ್ಕಿದ್ದು ದರ ಎಲ್ಲ ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಎಲ್ಲಾ ದರನೂ ಹೆಚ್ಚಿಗೆ ಮಾಡಿದ್ದಾರೆ.
ಮಾಡಿಸ್ಬಿಡವ, ಬಂದಿದ್ದ ಕಳಿಸ್ಬಿಡವ ನಾವೇ.
ಮನೇಲಿ ಗಂಡ ಹೆಂಡತಿ ಜಗಳ ಜಾಸ್ತಿ ಮಾಡೋ ಉದ್ದೇಶ ಇದು ಅಂತ ನನಗನ್ನಿಸ್ತಾ ಇದೆ.
ವಿಡಿಯೋ ಮಾಡೈತೆ ಹೌದಾ?
ಯಾಕಂದ್ರೆ ಎಲ್ಲಾ ದರ ಜಾಸ್ತಿ ಆದ್ರೆ ಹೆಂಡತಿ ಗಂಡನ ಹತ್ರ ಆ, ಜಾಸ್ತಿ ದುಡ್ಡು ಕೇಳ್ತಾಳೆ, ಅವಾಗ ಮನೇಲಿ ಘರ್ಷಣೆ ಆಗೇ ಆಗುತ್ತೆ.
ನಮ್ಮ ಹುಡುಗನ್ ಕರ್ಕೊಂಬಂದಿದ್ದೆ.
ಇದೆಲ್ಲ ಗಂಡನ ಜೋಬಿಂದ ಕಿತ್ತಿ ಹೆಂಡತಿ ಕೊಡೋ ಕಣ್ಣೋರ್ ಮೂಗುಕ್ ತುಪ್ಪ ಸಾವಿರ ಕೆಲಸ. ಇವ್ರು ಈ ತರ ಇಷ್ಟೊಂದು ಅರಾಜಕತೆ ಅರಾಜಕತೆ ಮಾಡ್ತಾರೆ. ನಮ್ ಕರ್ನಾಟಕ ರಾಜ್ಯನ ಮಾರ್ತಾರೆ ಖಂಡಿತ. ಒಂದು ತಗೊಂಡ್ರೆ ಒಂದ್ ಫ್ರೀ ಅನ್ನೋ ತರ ಮಾರ್ಬಿಡ್ತಾರೆ ಖಂಡಿತ ರಾಜ್ಯನ.
ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಸರ್ಕಾರಕ್ಕೆ ಏನ್ ಹೇಳಕ್ಕಾಗತ್ತೆ ಸರ್? ಇದಕ್ಕಿಂತ ಹೀನಾಯ ಸ್ಥಿತಿ ಸರ್ಕಾರ ಮೊದಲು ರಾಜೀನಾಮೆ ಕೊಡ್ರಿ. ಇದಕ್ಕಿಂತ ಅಧ್ವಾನವಾಗಿ ಯಾರೂ ಸರ್ಕಾರ ನಡೆಸಿರ್ಲಿಲ್ಲ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ, ಅಟ್ಲೀಸ್ಟ್ ರೈತರಿಗೆ ಎರಡು ರೂಪಾಯಿ ಕೊಡ್ತೀರೇನ್ರಿ? ಪರವಾಗಿಲ್ಲ, ನಾವು ಒಪ್ಕೊಳಕ್ ರೆಡಿ ಇದೀವಿ.
ಏನು ಕೊಡಲ್ಲ
ರೈತರಿಗೆ ಎರಡು ರೂಪಾಯಿ ಕೊಡ್ರಿ, ಅವಾಗ ನಾವು ಒಪ್ಕೋತೀವಿ. ನಾಲ್ಕು ರೂಪಾಯಿ ನೀನ್ ಒಬ್ನೇ ತಿನ್ನಕ್ಕೆ ನೀನೇನಾರು ಹಸು ಕರ್ದು ಕಟ್ಟಿ ನಮ್ಗೆ ಹಾಲ್ ಸಪ್ಲೈ ಮಾಡ್ತಾ ಇದೀಯಪ್ಪ, ನಾಲ್ಕು ರೂಪಾಯಿ ನಿನ್ಗೆ ಕೊಡಕ್ಕೆ ರೈತರಿಗೆ ಎರಡ್ ಸಾವಿರ ಎರಡು ಎರಡು ರೂಪಾಯಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡು, ಸುಮ್ನೆ ಆಯ್ತೀವಿ. ಇಲ್ಲಾಂದ್ರೆ
ಅಲ್ಲ, ಪೂರ್ತಿ ನಾಲ್ಕು ರೂಪಾಯಿ ಕೊಡ್ತೀವಿ ಅಂತಾರೆ ರೈತರಿಗೆ.
ನೀ ಸುಳ್ಳು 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 ಕೆಲಸ ಮಾಡಿ
ಪೂರ್ತಿ ಕೊಡಲ್ಲ, ಕೊಡ ಸುಳ್ಳು ಅದು ಮೂಗುಕ್ ತುಪ್ಪ ಸಾವಿರ ಕೆಲಸ. ನೀವು ಆ ಕೆಲಸ ನಾವು ಖಂಡಿತ ಒಪ್ಪಲ್ಲ. ರೈತರಿಗೆ ಎರಡು ರೂಪಾಯಿ ಕೊಟ್ಟಿದ್ದೀರಾ ಅನ್ನೋವರ್ ಖಾತ್ರಿ ಆಗೋರ್ಗು ನಾವ್ ಇದೇ ತರ ಉಗ್ರ ಈಗ ಬರೀ ಪ್ರತಿಭಟನೆ ಮಾಡ್ತಾ ಇದೀವಿ, ನೆಕ್ಸ್ಟ್ ಉಗ್ರ ಹೋರಾಟ ಮಾಡ್ತೀವಿ.
ಬೇರೆ ಬಿಟ್ಟಿ ಭಾಗ್ಯಗಳಲ್ಲಿ ಕೊಡಿ ಅಂದರೆ
ಇದು ಫೀಡ್ಸ್ ರೇಟು ಎಲ್ಲ ರೈಸ್ ಆಗೋಯ್ತು. ಅವ್ರು ಐದು ರೂಪಾಯಿ ಕೊಡ್ತೀನಿ ಅಂದಿದ್ದು ರೈತರಿಗೆ ಬರಲೇ ಇಲ್ಲ. ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದು ಐದು ರೂಪಾಯಿ ಕೆಳಗಡೆ ಇಳಿಸ್ತು.
ಇದು ಬರುತ್ತೆ
ಹಿಂಡಿ ಹಿಂಡಿ ರೇಟು ಮತ್ತೆ ಫೀಡ್ಸಿನ ರೇಟ್ ಎಲ್ಲ ಅಲ್ಲೇ ಇದೆ.
ಬೋಸ
ಎಲ್ಲಿ ಸಾವಿರ ಮುನ್ನೂರು ರೂಪಾಯಿ ಹತ್ತು ಸಾವಿರ ಮುನ್ನೂರು ರೂಪಾಯಿ ತನಕನೇ ಇದೆ. ಇವಾಗ ಈ ನಾಲ್ಕು ರೂಪಾಯಿ ಜಾಸ್ತಿ ಆದ ತಕ್ಷಣ ಅವ್ರು ಮತ್ತೆ ರೈಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ರೈತನಿಗೆ ಏನು ಸಿಗಲ್ಲ ಸರ್.
ಬರೀ ಸುಳ್ಳು.
ಇದು ಬೂಟಾಟಿಕೆ ಸರ್ಕಾರ, ಇದು ದರೋಡೆಕೋರ ಸರ್ಕಾರ, ಇದು ಇದು ರೈತರು ಏನ್ರಿ ಅವ್ರು ತಿನ್ನುವಂತ ಸರ್ಕಾರ ಇದು. ರೈತರಿಗೆ ಏನು ಮಾಡ್ತಾ ಇಲ್ಲ.
ಈ ಏನು ನಾಲ್ಕು ರೂಪಾಯಿ ಹಾಲು ರೇಟ್ ಜಾಸ್ತಿ ಮಾಡಿದ್ದಾರೆ ಇವತ್ತು, ಒಂದು ಮೂಲ ಅಷ್ಟೇ ಇದು. ಈ ಮೂಲದಿಂದ ಪ್ರತಿಯೊಂದು ಹೋಟ್ಲಲ್ಲಿ ಕಾಫಿ ರೇಟ್ ಐದು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಹೆಸರು ಬಿಟ್ಟಿ ಭಾಗ್ಯಗಳಿಗೆ
ಇದು ರೈತರಿಗೆ ಖಂಡಿತ ಸಿಗಲ್ಲ.
ರೈತರು ಖಂಡಿತ ಸಿಗಲ್ಲ ಸರ್.
ಇಂತೆ ಕೊಟ್ಟಿರ್ತಕ್ಕಂಥ ದುಡ್ಡನ್ನ ಏಳ್ನೂರು ಕೋಟಿ ಬಾಕಿ ಅವ್ರು ಇನ್ನೂ ಸರ್ಕಾರದಿಂದ ಉಳಿಸ್ಕೊಂಡಿದ್ದಾರೆ, ಅದನ್ನೇ ಪಾವತಿ ಮಾಡಿಲ್ಲ.
ಅವ್ರು ಬಿಟ್ಟಿ ಭಾಗ್ಯ
ಬರೀ ಹಾಲು ರೇಟ್ ಜಾಸ್ತಿ. ಹಾಲನ್ನ ಪ್ರತಿ ಬಡವನಿಂದ ಹಿಡಿದು ಶ್ರೀಮಂತರವರೆಗೂ ಉಪಯೋಗಿಸುವಂತ ಆಹಾರ ಬಡ ಮಕ್ಕಳಿಗೆ ಬೇಕಾದಂತ ಹಾಲು, ಇದನ್ನ ರೇಟ್ ಜಾಸ್ತಿ ಮಾಡಬಾರ್ದು.
ಕೇಕ್.
ಆದ್ರಿಂದ ಹೇಳ್ತಾ ಇದ್ದೀನಿ, ಇವ್ರು ಎಣ್ಣೆ ಮೇಲೆ ಜಾಸ್ತಿ ಮಾಡೋದು ನಾವೇನು ಅಷ್ಟು ಹೋರಾಟ ಮಾಡಲಿಲ್ಲ, ಹಾಲ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಬಡವಯಿಂದ ಹಿಡಿದು ಶ್ರೀಮಂತನವರೆಗೂ ಬೇಕಾದಂತ ಪದಾರ್ಥ ಇದು. ದಯವಿಟ್ಟು ಇವ್ರು ಮಾಡಿದ ತಪ್ಪಾಗಿದೆ, ದಯವಿಟ್ಟು ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ಈ ಸರ್ಕಾರ ನಾಚಿಕೆಗೇಡಿನ ಸರ್ಕಾರ ಅಧಿಕಾರ ಬಿಟ್ಟು ಇಳಿಬೇಕು ಅಂತ ನಾನು ಖಂಡಿತ ಹೇಳ್ತೇನೆ.
ರೈತರಿಗೆ ಕೊಟ್ರೆ ಒಪ್ಕೋತೀರಾ ನೀವು? ನಾಲ್ಕು ರೂಪಾಯಿನ ರೈತರಿಗೆ ಕೊಟ್ರೆ?
ನಾಲ್ಕು ರೂಪಾಯಿ ರೈತರಿಗೆ ಕೊಟ್ಟರೆ ನಾವು ಒಪ್ತೀವಿ ಸರ್, ನಾಲ್ಕು
ಬೇರೆ ಬಿಟ್ಟಿ ಭಾಗ್ಯ
ಹಿಂದೆ
ಕೊಟ್ಟರೆ ಒಪ್ತೀವಿ ಸರ್ ನಾವು.
ಬೇಡ.
ಹಿಂದೆ ಬರುವಂತ ಪ್ರೋತ್ಸಾಹ ಧನ.
ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವ ಫೋಟೋ ಎಲ್ಲ ತೆಗ್ದಾರ ನಿಮ್ಮ ಹುಡುಗ, ಫೋಟೋ ಎಲ್ಲ ಮಾಧ್ಯಮ ಕಳ್ಸಕ್ಕೆ ಫೋಟೋ.
Down down.
ಬಿಟ್ಟಿ ಭಾಗ್ಯಗಳಿಗಾಗಿ ಹಾಲಿನ ಬೆಲೆಯನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ ಹಾಲಿನ ದರವನ್ನು ಏರಿಕೆ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ನಿಲ್ಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ನಿಲ್ಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ನಿಲ್ಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ, ಬಡ ವಿರೋಧಿ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಹಾಲಿನ ಬೆಲೆ ನಿಲ್ಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಹಾಗೂ ವಿದ್ಯುತ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ಬೆಲೆ ಹಾಗೂ ವಿದ್ಯುತ್ ಬೆಲೆ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಪದೇ ಪದೇ.